ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಸುಮಾರು ದಿನದಿಂದ ಕೇಳ್ತಾ ಇದ್ರಲ್ಲ, ಜೈನ್ ಸ್ಪ್ರಿಂಕ್ಲರ್ ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ದು ಏನ್ ಪ್ರೈಸ್ ಆಗುತ್ತೆ, ಮತ್ತೆ ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸ್ಪ್ರಿಂಕ್ಲರ್ ಕುಡಿಸ್ಬೇಕು, ಒಟ್ಟಾರೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ, ಇದೆಲ್ಲ ಮಾಹಿತಿ ಇವತ್ತು ಒಂದು ಫಾರ್ಮರ್ ಇಂದ ತಗೋಣ ಅಂತ ಬಂದಿದ್ದೀರಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಕಾಲದಲ್ಲಿ ಬಂದು ಬೇಸಿಗೆದಲ್ಲಿ ತುಂಬಾನೇ ಬೆಳೆಗಳಿಗೆ, ಇದಕ್ಕೆ ಕ್ಯಾರೆಟ್ ಬೆಳೆಗಳಿಗೆ, ಇಂಥ ಬೆಳೆಗಳಿಗೆ ಅಂತಲ್ಲ, ಸುಮಾರು ಬೇರೆ ತರವಾದ ಬೆಳೆಗಳಿಗೆಲ್ಲ ಬಳಕೆ ಮಾಡ್ತಾ ಇರ್ತಾರೆ ಸ್ಪ್ರಿಂಕ್ಲರ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಬಿಸಿಲು ಎಷ್ಟು ಕಾಯ್ತಾ ಇದೆ, ಗಿಡದ ಮೇಲೆ ನಾವು ಎಷ್ಟು ನೀಟಾಗಿ ಮಳೆ ತರ ಬೀಳ್ತದೋ ಅಷ್ಟು ಚೆನ್ನಾಗಿ ಬೆಳೆಗಳು ಬರ್ತದೆ ಅಂತ ಕೆಲವೊಬ್ರು ಸ್ಪ್ರಿಂಕ್ಲರ್ ಇರಿಗೇಷನ್ ಬೇರೆ ಬೆಳೆಗಳಿಗೂ ಬಳಸೋದುಂಟು. ಸೊ ಇನ್ನು ಒಟ್ಟಾರೆ ಮಾಹಿತಿ ಬಂದು ಯಾವ ತರದ್ದಿದೆ ಮತ್ತೆ ಏನೇನ್ ಪ್ರೈಸ್ ಆಗುತ್ತೆ ಎಲ್ಲ ಈಗ ರೈತರಿಂದ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ. ಅಣ್ಣ ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ, ನಮ್ಮ ಹೆಸರು ನಾಗರಾಜ್ ಅಂತ, ನಮ್ಮೂರು ಕೆಸರಗೆರೆ.
ಅಣ್ಣ ನಿಮ್ಮೂರು? ಕೇಸರಿಗೆರೆ. ಅಣ್ಣ ಈಗ ಈ ಸ್ಪ್ರಿಂಕ್ಲರ್ ಇರಿಗೇಷನ್ ಎಷ್ಟು ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದೀರಿ ಅಣ್ಣ?
ನಾವು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ.
ಹತ್ತು ವರ್ಷದಿಂದ.
ಹೌದು,
ಅಣ್ಣ ಮುಖ್ಯವಾಗಿ ಯಾವ್ಯಾವ ಬೆಳೆಗಳಿಗೆ ಇದನ್ನ ಮಾಡ್ತದೆ?
ಇದು ಕ್ಯಾರೆಟ್ಗೂ ಹಾಕ್ಬೋದು, ಆಲೂಗಡ್ಡೆಗೂ ಹಾಕ್ಬೋದು, ನೌಕೋಲ್ಗೂ ಹಾಕ್ಬೋದು, ಪ್ರತಿಯೊಂದು ಬೆಳೆಗೂ ಹಾಕ್ಬೋದು.
ಹ್ಮ್ ಹ್ಮ್
ಕೆಲವು ಬೆಳೆಗಳಿಗೆ ಹಾಕಂಗಿಲ್ಲ, ಕೋಸ್ಕ ಅದಕ್ಕೆಲ್ಲ ಲೈನ್ ಇದ್ರೆ ಚೆನ್ನಾಗಿರ್ತದೆ.
ಹಾ ಹಾ ಹ್ಮ್ ಕೋಸ್ಗೂ ಕೆಲವೊಬ್ರು ಬೇಸಿಗೆದಾಗ ಹಾಕೊಂತಾರಲ್ಲ ಅಣ್ಣ?
ಹ್ಞೂ ಹಾಕ್ಬೋದು, ಏನು ತೊಂದರೆ ಇಲ್ಲ, ಹಾಕ್ಬೋದು, ಅದಕ್ಕೂ ಹಾಕ್ಬೋದು.
ಹಾ ಸರಿ ಅಣ್ಣ, ಈಗ ಒಂದು ಎಕರೆ ವಿಸ್ತೀರ್ಣಕ್ಕೆ ನಾವು ತಗೊಳ್ಳೋದಾದ್ರೆ ಎಷ್ಟು ಸ್ಪ್ರಿಂಕ್ಲರ್ ಅಣ್ಣ ಹಿಡಿತದೆ, ಎಷ್ಟು ಹೂಗ್ಲು ಹಿಡಿತದೆ ಅಣ್ಣ ಇದು?
ಹ್ಞೂ ಒಂದು ಎಕರೆಕ ಆರ್ನೂರ್ನಿಂದ ಆರ್ನೂರೈವತ್ತು.
ಹ್ಮ್ ಆರ್ನೂರ್ನಿಂದ ಆರ್ನೂರ ಐವತ್ತು.
ಹಾಂ,
ಅಣ್ಣ ಒಂದು ಸ್ಪ್ರಿಂಕ್ಲರ್ ಬೆಲೆ ಎಷ್ಟಾಗ್ಬೋದು ಅಣ್ಣ ಇದು?
ಇದು ಒಂದು ಸೆಟ್ ಬಂದು ಮೂವತ್ತೆರಡು ರೂಪಾಯಿ, ಮೂವತ್ತೆರಡು ಮೂವತ್ತ್ಮೂರು ರೂಪಾಯಿ ಕಡ್ಡಿ ಸಮೇತವಾಗಿ.
ಸೆಟ್ ಅಂತ ಹೇಳಿದ್ರೆ ಇದು ಇದು ರಾ ಇದು ರಾಡ್ ಬರ್ತದಲ್ಲ ಅಣ್ಣ, ಅದ್ ಹಾಕಿಲ್ವಾ ನೀವು?
ರ್ಯಾಡ್
ಇದು ಹಾ ಇದು ಹೊಸದಾಗಿ.
ಅದು ಹಾಕಿದ್ದೀರಿ. ಇವಾಗ ಹೊಸ್ದಾಗಿ ಇದು ಬಂದದೆ, ಇದು ಹೊಸ್ದಾಗಿ ಬಂದದೆ, ಇದು ಹಾಕ್ತೀವಿ.
ಇದಕ್ಕೂ ಅದಕ್ಕೆ ಏನಣ್ಣ ವ್ಯತ್ಯಾಸ?
ಅದು ಒಂದು ಕಡ್ಡಿ ಎಂಟು ರೂಪಾಯಿ, ಎಂಟು ರೂಪಾಯಿ.
ಒಂದು ಕಡ್ಡಿ ಎಂಟು ರೂಪಾಯಿ.
ಇದು ಒಂದು ಹತ್ತು ರೂಪಾಯಿ ಹನ್ನೊಂದು ರೂಪಾಯಿ ಆಗ್ಬೋದು. ಇದು ಪ್ಲಾಸ್ಟಿಕ್. ಇದು
ಅಲ್ಲ, ಇದು ಕಂಬಿ ಒಂದು ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾರ.
ಕಂಬಿ ಸೆಟ್, ಅದು ಕಂಬಿ ಗಟ್ಟಿಯಾಗಿರ್ತದೆ, ಪ್ಲಾಸ್ಟಿಕ್ದು ಎಂಟು ರೂಪಾಯಿ, ಅದು ಎಂಟು ರೂಪಾಯಿ.
ನೀವ್ ನೀವ್ ಹೇಳ್ತಾ ಇರೋದು ಪ್ಲಾಸ್ಟಿಕ್ದು, ಅದು ಏಳು ರೂಪಾಯಿ ಎಂಟು ರೂಪಾಯಿ ಎಂಟು ರೂಪಾಯಿ. ಇದು ಇನ್ನ ಕಂಪ್ನಿನವರೇ ಮಾಡಿರೋದು ಇದು.
ಕಂಬಿ ಕಂಪ್ನಿಯವ್ರ ಸೆಟ್ ಪೂರ ಕೊಡ್ತಾ ಇರೋದು ಅವರು.
ಸ್ನೇಹಿತರ ಗಮನಿಸ್ರಿ, ಇಲ್ಲಿ ಇದು ಬಂದು ನಿಮ್ಗೆ ಆಕ್ಚುಲಿ ಏನಪ್ಪಾ ಅಂದ್ರೆ ಈ ಟೋಟಲ್ ಇಲ್ಲಿಂದ ಈ ಪೈಪಿಂದ ಹಿಡಿದು ಈ ಸೆಟ್ ಏನಿದೆ ಇದು ಇದ್ರ ಜೊತೆಗೆ ಇಷ್ಟು ಇಷ್ಟು ಸೇರಿ ನಿಮ್ಗೆ ಒಟ್ಟಾರೆ ಮಾಹಿತಿ ಮೂವತ್ತ ಎರಡು ರೂಪಾಯಿ ಮೂವತ್ತೆರಡು ರೂಪಾಯಿ ಬೆಲೆ ಸಿಗುತ್ತೆ.
ಹ್ಮ್ ಮೂವತ್ತೆರಡು ಎರಡು ರೂಪಾಯಿ. ಹೌದು
ಇನ್ನ ನೋಡೋದಾದ್ರೆ ಇದರಲ್ಲಿ ನೋಡ್ರಿ ಈ ರೀತಿಯಲ್ಲಿ ಇರ್ತದೆ.
ಹೌದು
ನಮ್ಗೆ ಶಾರ್ಪ್ ಮೊದ್ಲೆಲ್ಲ ಒಂದು ಏನಂತ ಹೇಳಿದ್ರೆ ನಾರ್ಮಲ್ ಆಗಿ ಎಲೆಕ್ಟ್ರಿಕ್ ಪೈಪ್ಗಳನ್ನ ಹಾಫ್ ಇಂಚ್ ಪೈಪ್ಗಳನ್ನ ಹಾಕ್ಬಿಟ್ಟು ಮಾಡ್ತಾ ಇದ್ರು.
ಹೌದು.
ಸೊ ಅದು ಒಂದ್ಸಲಿ ಹಿಂಗ ತಿಮ್ಮದಾಗ ಮಣ್ಣು ಏರ್ಕೊಂಡ್ಬಿಟ್ರೆ ಮತ್ತೆ ಮುರಿದೋಗ್ಬಿಡ್ತದೆ ಬಿಸಿಲ್ಕಾದ್ರೆ.
ಹಾಂ, ಮುರ್ದೋದ ಮುರಿದೋತದು. ಹೌದು
ಸೊ ಅದಕ್ಕೆ ಕಂಪ್ನಿಯವರು ಏನ್ ಮಾಡಿದ್ದಾರೆ, ಈ ತರ ಒಂದು ಸಿಸ್ಟಮ್ ನ ಮಾಡ್ಕೊಟ್ಟಿದ್ದಾರೆ. ಇದ್ರಲ್ಲಿ ನೋಡಿ ಶಾರ್ಪ್ ಎಡ್ಜ್ ಕೊಟ್ಟಿರ್ತಾರೆ, ಇದು ಚೆನ್ನಾಗಿ ನಾವು ತಿಮಿಯೋದಕ್ಕೂ ಎಲ್ಲದಕ್ಕೂ ಅನುಕೂಲವಾಗಿರ್ತದೆ.
ಹೌದು, ಗಟ್ಟಿಯಾಗೂ ಇರ್ತದೆ. ಹೌದು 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 ಹೌದು
ಸೊ ಇದೊಂದು ಇದು ಬಂದು ಒಂದು ಎರಡೂವರೆ ಅಡಿ ಇದೆ ಅಣ್ಣ. ಈಗ ಬಂದು ಇದೆಲ್ಲ ಆಯ್ತು. ಇವಾಗ ಒಂದು ಆರ್ನೂರು ಆರ್ನೂರ ಐವತ್ತು ಸ್ಪ್ರಿಂಕ್ಲರ್ ಒಂದ್ ಎಕರೆಗೆ ಕೊಳ್ತದೆ.
ಹೌದು ಹೌದು.
ಸಾಲಿಂದ ಸಾಲಕ ಅಂತರ ಎಷ್ಟು ಕೊಡ್ತೀರಣ್ಣ?
ಹ್ಞೂ ಅಂತರ ಎಂಟಡಿ, ಎಂಟಡಿ ಪೈಪ್ನಿಂದ ಪೈಪ್ ಎಂಟಡಿ, ಸ್ಪ್ರಿಂಕ್ಲರ್ ನಿಂಗೆ ಸ್ಪ್ರಿಂಕ್ಲರ್ ಏಳು ಅಡಿ, ಅದು ಏಳು ಅಡಿ, ಒಂದು ಅಡಿ ಕಮ್ಮಿ ಮಾಡ್ಕೋಬೇಕು, ನೀರು ಚೆನ್ನಾಗಿ ಹೋಗ್ಬೇಕಂದ್ರೆ.
ಎಂಟಡಿ. ಸ್ಪ್ರಿಂಕ್ಲರ್ ಇಂದ ಸ್ಪ್ರಿಂಕ್ಲರ್ ಇಂದ ಸ್ಪ್ರಿಂಕ್ಲರ್ಗೆ ಹಾ ಚೆನ್ನಾಗಿ ಹರಿತದೆ.
ಹೌದು,
ಎಂಟಕ್ಕೆ ಎಂಟು ಹಾಕ್ಕೊಬೋದು ನೀರ್ ಪ್ರೆಷರ್ ಮೇಲೆ.
ಎಂಟು ಎಂಟು ಹಾಕ್ಕೋಬೋದು, ನೀರು ಪ್ರೆಷರ್ಗೆ ಬರ್ಬೇಕು.
ಹ್ಮ್ ಸರಿ ಅಣ್ಣ, ಈಗ ಈ ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿರೋದು ಯಾವ ಬೆಳೆಗಣ್ಣ ನೀವು?
ಹೌದು. ಹ್ಞೂ ಇವು ನಾವು
ಅಲ್ಲ, ಈ ಇದು ಯಾವ ಏನು ಬೆಳೆಗೆ ಮಾಡಿರೋದು? ಇದು ಹಾಕಿರೋದು ಕ್ಯಾರೆಟ್ಗೆ ಹಾಕಿರೋದು.
ಇವಾಗ ಇದು ಕ್ಯಾರೆಟ್ ಕ ಹೌದು.
ಯಾವ್ದಣ್ಣ carrot?
Triple five triple five ಅಲ್ಲ, triple nine.
Triple nine triple nine. Okay ಅಣ್ಣ, ಇದೊಂದು ಇಷ್ಟು ಮಾಹಿತಿ. ಇವಾಗ ಆರ್ನೂರಿಂದ ಆರ್ನೂರ ಐವತ್ತು ಸ್ಪ್ರಿಂಕ್ಲರ್ ಆಯಿತು ಒಂದು ಎಕರೆಗೆ.
ಹೌದು. ಹ್ಮ್ ಹ್ಮ್
ಮತ್ತೆ ಇವಾಗ ಪ್ಲೈನ್ ಲ್ಯಾಟ್ರಲ್ ಇರ್ತದಲ್ಲ ಅಣ್ಣ, ಇದು ಎಷ್ಟು ಟ್ವೆಂಟಿ ಎಮ್ ಎಮ್ ಹಾಕಿದ ಹಾಕಿದ್ದೀರಾ?
ಇದು ಟ್ವೆಂಟಿ ಎಮ್ ಎಮ್ ಇದು.
ಸ್ನೇಹಿತರೆ, ಗಮನಿಸ ಗಮನಿಸೋದ್ರಲ್ಲ, ನಿಮಗೆ ತುಂಬಾ ಲೆಂತ್ಗೆ ಏನಾದರೂ ನೀರು ಹರಿಬೇಕಂತ ಹೇಳಿದ್ರೆ ಟ್ವೆಂಟಿ ಎಮ್ ಎಮ್ ನ ಬಳಕೆ ಮಾಡ್ಕೊಬೇಕಾಗುತ್ತೆ.
ಹ್ಮ್ ಹೌದು,
ನಿಮ್ದು ಪೀಸ್ಗಳು ಬಂದು ಚಿಕ್ಕ ಪುಟ್ಟದಾಗಿತ್ತು ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಸಿಕ್ಸ್ಟೀನ್ ಎಮ್ ಎಮ್ ಬಳಕೆ ಮಾಡ್ತಾರೆ.
ಸಿಕ್ಸ್ಟೀನ್ ಎಮ್ ಎಮ್ ಆದ್ರೆ ಸಾಕು.
ಒಂದು ಇದರಲ್ಲಿ ಒಂದು ಲೈನ್ಗೆ ಎಷ್ಟು ಸ್ಪ್ರಿಂಕ್ಲರ್ ಹಣ ಹಾಕ್ತೀರಾ?
ಹ್ಮ್
ಈ ಟ್ವೆಂಟಿ ಎಮ್ ಎಮ್ ಹಾಕೊಂಡ್ರೆ ಉದ್ದ ಅಲ್ಲಲ್ಲ ಉದ್ದ ಒಂದು ಒಂದು ಲೈನ್ ಒಂದು ಲೈನ್ಗೆ ಎಷ್ಟು ಸ್ಪ್ರಿಂಕ್ಲರ್ ಕೊಡಿಸ್ಬೋದು?
ಒಂದು ಎಕರೆಕ ಲೆಂತಾ ಒಂದು ಲೆಂತ್ ಅಮ್ಮ ಅಮ್ಮ ಅಂದ್ರೆ ಹದಿನೈದು ಪೀಸ್ ಹಾಕ್ಬೋದು ಒಂದು ಲೆಂತ್.
ಹದಿನೈದು.
ಇನ್ನು ಜಾಸ್ತಿ ಅಂದ್ರೆ ಪ್ರೆಷರ್ ಬರಲ್ಲ.
ಹಾಂ, ಟ್ವೆಂಟಿ ಎಮ್ ಎಮ್ ಯಾವುದಾದ್ರೂ ಅಷ್ಟೇ.
ಟ್ವೆಂಟಿ ಯಾವುದು ಆದ್ರೆ ಅಷ್ಟೇ, ಆ ಒಂದೇ ಒಂದು ಹದಿನೈದು ಓಡ್ತದೆ ಚೆನ್ನಾಗಿ ಪ್ರೆಷರ್ ಓಡ್ತದೆ.
ಹಾಂ, ಹದಿನೈದು ಪ್ರೆಷರಾಗಿ ಓಡ್ತದೆ. ಇನ್ನು ಜಾಸ್ತಿ ಹಾಕೊಳ್ಳೋದು ಸ್ವಲ್ಪ ಹತ್ರನೇ ಬೀಳ್ತದೆ.
ಇನ್ನು ಜಾಸ್ತಿ ಆಗಿದ್ರೆ ಸ್ವಲ್ಪ ಕಮ್ಮಿ ಓಡ್ತದೆ, ಕಮ್ಮಿ ಹೌದು ಹತ್ರ ಬೀಳ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ರೆಷರು ಎಲ್ಲ ಒಂದೇ ಲೆಕ್ಕಾಚಾರವಾಗಿ ಬರ್ಬೇಕಂತ ಹೇಳಿದ್ರೆ ಒಂದು ಹದಿನೈದು ಹದಿನಾರು ಸ್ಪ್ರಿಂಕ್ಲರ್ ಲಾಸ್ಟ್ ಮಾಡ್ಕೋಬೇಕು.
ಹ್ಞೂ ಲಾಸ್ಟ್ ಮಾಡ್ಕೋಬೇಕು,
ಅದರಿಂದ ಎಕ್ಸೆಸಿವ್ ಆಗಿ ಹಾಕೊಂಡ್ರೆ ಏನಾಗುತ್ತೆ, ಪ್ರೆಷರ್ ಕಡಿಮೆ ಆಗುತ್ತೆ, ಇನ್ನು ಸ್ವಲ್ಪ ಹತ್ರ ಹಾಕೋಬೇಕಾಗುತ್ತೆ.
ಪ್ರೆಷರ್ ಕಮ್ಮಿ ಆಗ್ತದೆ, ಹತ್ರ ಹಾಕಿಬೇಕಾಗ್ತದೆ.
ಅಣ್ಣ, ಈ ಪ್ಲೈನ್ ಪೈಪ್ ಎಷ್ಟು ಮೀಟರ್ ಬೇಕಾಗುತ್ತೆ ಅಣ್ಣ ಒಂದು ಎಕರೆಗೆ? ಏನಾದರೂ ಒಂದು ಐಡಿಯಾ?
ಒಂದು ಎಕರೆಗೆ ನಾವು ಇವಾಗ ನಾನೂರು ಅಡಿದು ನಾವು ಹಾಕಿರೋದು ನಾನೂರು ಮೀಟ್ರದ್ದು ಎರಡು ಸಾವಿರ ಮೀಟ್ರ್ ಆದರೆ ಸಾಕು.
ಹ್ಞೂ ಹ್ಞೂ ನಾನ್ನೂರು ಮೀಟ್ರದ್ದು ಎಷ್ಟು ಬೇಕಾಗುತ್ತಾ ಬಲ್ಕ್ ಆಗುತ್ತೆ?
ಹೆಚ್ಚು ಕಡಿಮೆ ಎರಡರಿಂದ ಎರಡು ಸಾವಿರ.
ಹ್ಞೂ
ನಾವು ಅಕಸ್ಮಾತ್ ಒಬ್ರು ಡಿಸ್ಟೆನ್ಸ್ ಹೆಚ್ಚು ಕಡಿಮೆ ಮಾಡ್ತಾರೆ.
ಕಮ್ಮಿ ಮಾಡ್ತಾರೆ ಅದು.
ಹಾಂ,
ಎಕ್ಸಾಕ್ಟ್ ಆಗಿ ಎರಡರಿಂದ ಎರಡು ಸಾವಿರದ ಇನ್ನೂರು ಮೀಟ್ರು.
ಪಕ್ಕನಾ? ಸೊ ಸ್ನೇಹಿತರೆ, ಎರಡು ಸಾವಿರ ಮೀಟ್ರ್ ಅಷ್ಟು ಒಂದು ಪ್ಲೈನ್ ಪೈಪ್ ಅನ್ನೋದು ಬೇಕಾಗುತ್ತೆ ಅಣ್ಣ. ಒಂದು ರೋಲ್ ಎಷ್ಟಣ್ಣ ನಾನ್ನೂರು ಮೀಟ್ರದ್ದು?
ಇಲ್ಲೆಲ್ಲ ಲೋಕಲ್ ಎಲ್ಲ ಎರಡು ಎರಡೂವರೆ ಸಾವಿರ ಅಷ್ಟೆ.
ಎರಡು ಎರಡೂವರೆ ಸಾವಿರ. ಎರಡೂವರೆ ಸಾವಿರ ಅಂತ ಹೇಳಿದ್ರೆ ಒಂದು ಇವಾಗ ಎರಡು ಸಾವಿರ ಮೀಟ್ರಿಗೆ ಒಂದು ಐದು ರೋಲ್ ಬೇಕಾಗುತ್ತೆ. ಐದು ರೋಲ್ ಬೆಲೆ ಲೆಕ್ಕ ಹಾಕೋದಾದ್ರೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಹಾಕೊಂಡ್ರೆ ನಿಮಗೆ ಸೊ ಸುಮಾರು ಒಂದು ಹನ್ನೆರಡುವರೆ ಸಾವಿರ ರೂಪಾಯಿ ಈ ಪೈಪ್ಗೆ ಅನ್ನೋದು ಬೀಳ್ತದೆ.
ಹ್ಞೂ ಹೌದು
ಅದ್ರ ಜೊತೆಗೆ sprinkler irrigation ಬಂದು ಮೂವತ್ತು ರೂಪಾಯಿ ಸರಾಸರಿ ಲೆಕ್ಕ ಹಾಕೊಂಡ್ರೆ ನಾವು ನಮಗೆ ಒಂದು ಆರ್ನೂರ ಐವತ್ತು ಏಳ್ನೂರು ಸ್ಪ್ರಿಂಕ್ಲರ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ ರೂಪಾಯಿ ಬೀಳುತ್ತೆ.
ಅಷ್ಟೆ. ಹೌದು,
ಅದನ್ನ ಬಿಟ್ಟು ಇನ್ನೇನಪ್ಪ ಅಂತ ಹೇಳಿದ್ರೆ, ನೀವು ಟೋಟಲ್ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಒಟ್ಟಾರೆ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಒಂದು ಎಕರೆ ವಿಸ್ತೀರ್ಣಕ್ಕೆ ಸ್ಪ್ರಿಂಕ್ಲರ್ ಇರಿ ಇರಿಗೇಷನ್ ಮಾಡೋದಕ್ಕೆ ಆಗುತ್ತೆ.
ಒಂದು ಎಕರೆಗೆ ವಿಸ್ತೀರ್ಣಕ್ಕೆ. ಹೌದು ಹೌದು.
ಮತ್ತೆ ಅಣ್ಣ, ಪಿ ಯು ಸಿ ಪೈಪು ಅದೆಲ್ಲ ಲೆಕ್ಕ ಹಾಕೊಳ್ಳೋದಾದ್ರೆ ಅದೇನಾದ್ರೂ ಒಂದು ಐಡಿಯಾ ಇದೆಯಾ ಒಂದು ಎಕರೆಗೆ ಎಷ್ಟಣ್ಣ?
ಹ್ಞೂ ಅದು ಐಡಿಯಾ ಇದೆ. ಅದು ಒಂದು ಒಂದು ಎಕರೆಗೆ ಏನಿಲ್ಲ ಅಂದ್ಕೊಂಡು ಒಂದು ಇಪ್ಪತ್ತೈದು ಇಪ್ಪತ್ತು ಪೀಸ್ ಬೇಕು
ಇಪ್ಪತ್ತು ಪೀಸು.
ಸರ್ಕಿಟ್ ಎಷ್ಟು ಸರ್ಕಿಟ್?
ಎಷ್ಟು ಎಷ್ಟು ಪೀಸ್ ಮಾಡ್ಬೇಕಾಗುತ್ತೆ ಅಣ್ಣ ಈಗ ಒಂದು ಎಕರೆ ಒಂದು ಒಂದು ಎಕರೆಗೆ ಮಾಡೋದಾದ್ರೆ ನಾವು ಸ್ಪ್ರಿಂಕ್ಲರ್ಗಳು?
ಸರ್ಕಿಟ್ಗಳು. ನಾವು ಇವಾಗ ಈ ಲಾಂಗ್ ಅದೆಲ್ಲ ಅಲ್ಲಿಂಕ ಇಲ್ಲಿಗೆ ಎರಡು ಮಾಡಬೇಕು.
ಹಾಂ ಹ್ಞೂ ಎರಡು.
ಇವಾಗ ಆ ಮ್ಯಾಗಂದ್ರಕ್ಕೆ ಒಂದು, ಇದಕ್ಕೆ ಒಂದು, ಇದೊಂದು, ಇಷ್ಟು ಮಾಡಬೇಕು, ಸರಿ ಹೋಗ್ತದೆ.
ಹಾಂ, ಮ್ಯಾಗಿಂದ ಒಂದು, ಇದ್ರದ್ದು ಒಂದು. ಹಾಂ, ಸರಿ ಹೋಗುತ್ತಾ? ಹ್ಞೂ,
ಹ್ಞೂ ಇದಂದ್ರೆ ಲಾಂಗ್ ಆಗ್ತದೆ, ಮೂರು ಮಾಡ್ಬೇಕಾಗ್ತದೆ.
ಇದು ಜಾಸ್ತಿ ಉದ್ದಾಗುತ್ತೆ ಇದು.
ಹ್ಞೂ
ಈಗ ಸರಿ ಇದು ಒಂದ್ ಎಕರೆ ಬರ್ತದಲ್ಲ ಇದು ಇಷ್ಟು?
ಇದು ಎರಡೂವರೆ ಎಕರೆ ಇವಾಗ ಹಾಕಿರೋದು.
ಅಲ್ಲ ಅಲ್ಲ, ಅದ್ ಮೇಲಿಂದ ಬಿಟ್ಬಿಡ್ರಿ. ಇದು
ಹ್ಞೂ ಬಿಟ್ಬಿಟ್ಟು ಇದು ಒಂದು ಒಂದು ಎಕರೆಗೆ ಸ್ವಲ್ಪ ಜಾಸ್ತಿ ಬರ್ತದೆ.
ಒಂದ್ ಒಂದ್ ಈಗ ಒಂದು ಒಂದು ಕಾಲು ಎಕರೆ ಒಂದೂವರೆ ಎಕರೆ ಮಟ್ಟಿಗೆ ಬರೋ ಅಂಥದ್ದು ಸ್ನೇಹಿತರೆ.
ಹ್ಞೂ
ಪ್ರತಿ ಒಂದು ಅರ್ಧ ಎಕರೆಗೆ ಒಂದೊಂದು ಪಾರ್ಟಿಷನ್ ಮಾಡ್ಕೊಂಡ್ರೆ ತುಂಬಾ ಉತ್ತಮವಾಗಿ ನೀರು ಹರಿತದೆ. ಯಾಕಂತ ಹೇಳಿದ್ರೆ ನೀರು ಪ್ರೆಷರ್ ಇದ್ರೇನೆ ನಮ್ಗೆ ಎಲ್ಲೂ ಪ್ಯಾಚ್ ಇಲ್ದಿರ ನೆನೆಯೋದಕ್ಕೆ ಆಗೋದು. ನೀವು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಷರ್ ಇಲ್ದಿರ ನೀರು ಬಿಟ್ಟಾಗ ಅಲ್ಲಲ್ಲಿ ಪ್ಯಾಚ್ಗಳು ನಿಂತ್ಕೊಂತದೆ, ನಾವು ಹಾಕೋ ಬೀಜಗಳು ಸರಿಯಾಗಿ ಮೊಳೆಯೋದಿಲ್ಲ. ಸೊ ಇದೆಲ್ಲ ಒಂದು ತೊಂದರೆಗಳು ಬರೋ ಕಾರಣಕ್ಕೆ ಅರ್ಧ ಎಕರೆಗೆ ಒಂದೊಂದು ಪೀಸ್ಗಳು ಮಾಡ್ಕೊಂಡಿದ್ದೆ, ಒಂದು ವಾಲ್ವ್ ಸಿಸ್ಟಮ್ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ಉತ್ತಮವಾಗಿ ನೀರು ಹರಿಯುತ್ತೆ ಅಂತ ರೈತರ ಒಂದು ಅನುಭವದ ಮಾತು ಹೇಳಿದ್ದಾರೆ.
ಮಾಡ್ಬೇಕು. ಹೌದು.
ಸೊ ಇದು ಇದೆಲ್ಲ ಒಂದು ಇದಾಯ್ತು. ಮತ್ತೆ ಇನ್ನೇನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಮುಖ್ಯವಾಗಿ ಗಮನಿಸೋದಾದ್ರೆ ಆ, ನಾವು ಬರೀ ಕ್ಯಾರೆಟು, ಬೀಟ್ರೋಟು, ಮತ್ತೆ ಮುಲ್ ಇದು ಮುಲ್ಲಂಗಿ, ಮತ್ತೆ ಇನ್ನೇನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಕೊತ್ತಂಬರಿ ಸೊಪ್ಪಿದೆ, ಪುದೀನ ಸೊಪ್ಪಿದೆ, ಅದು ಒಟ್ಟಾರೆ ಎಲ್ಲಾ ರೀತಿಯಾದ ಬೆಳೆಗಳನ್ನ ಬೆಳ್ಕೋಬಹುದು. ಅದನ್ನ ಹೊರತುಪಡಿಸಿ ನಾವು ಸಮ್ಮರ್ ವಿಚಾರಕ್ಕೆ ಬಂದಾಗ ನೀವು ಬೇಕಾದ್ರೆ ಬೇರೆ ಬೆಳೆಗೆ ಟೊಮೊಟೊಗಾಗ್ಲಿ ಬೀನ್ಸ್ಗಾಗ್ಲಿ ನೀವು ಬಿಸಿನ ಅವಾಯ್ಡ್ ಮಾಡೋದಕ್ಕೆ ನೆಲ ಎಲ್ಲ ನೆನಿಬೇಕಂತ ಹೇಳಿದ್ರೆ ಸೊ ಈ ತರ ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್ನ ಖಂಡಿತ ಮಾಡ್ಕೊಬೋದು. ಅಣ್ಣ, ಇದು ಒಂದ್ ಸರ್ತಿ ಹಾಕ್ಬಿಟ್ರೆ ಸುಮಾರು ಎಷ್ಟು ವರ್ಷಗಳು ಬರ್ಬೋದು?
ಹ್ಞೂ ಹ್ಞೂ ಇರ್ತದೆ, ಇಪ್ಪ ಹದಿನೈದು ವರ್ಷ ಇರ್ತದೆ.
ಹದಿನೈದು ವರ್ಷ ಇರ್ತದೆ.
ಹದಿನೈದು ವರ್ಷ ಏನು ತಾಪದ ಅಂದರೆ ಪೈಪ್ ನೀವು ಚೆನ್ನಾಗಿ ಮಡ್ಕೋಬೇಕು, ನೀಟಾಗಿ ಮಡ್ಕೋಬೇಕು.
ಹುಷಾರಾಗಿ ಬೆಳೆ ಆಗಿದ ತಕ್ಷಣ ಎತ್ತಿ ಸುತ್ತಿ ನೆರಳಲ್ಲಿ ಇಟ್ಕೊಳ್ಳಿ.
ಎತ್ ಸುತ್ತಿ ನೆರಳಾಗಿ ಮಡಗಿದ್ರೆ ಹದಿನೈದು ವರ್ಷ ಇರ್ತದೆ.
ಹಾ
ಇಲಿಗಳು ಸಿಗಬಾರ್ದು.
ಇಲ್ಲಿಗಳು ಕಚ್ಚಲ್ಲ ಈ ಪೈಪ್, ಒರಿಜಿನಲ್ ಪೈಪ್ನ, ಲೋಕಲ್ ಪೈಪ್ನೆಲ್ಲ ತುಟ್ಲಿಕ್ಕೆ ಆಗ್ತವೆ.
ಹ್ಮ್ ಹ್ಮ್ ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಒಂದು ಸರ್ತಿ ಇನ್ವೆಸ್ಟ್ ಮಾಡ್ಕೊಂಡಿದ್ದೆ ಆದ್ರೆ ಒಂದು ನೀವು ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ವರ್ಷ ಖಂಡಿತ ಬಳಕೆ ಮಾಡ್ಕೋಬಹುದು.
ಹ್ಞೂ ಬಾಳಿಕೆ ಧಾರಾಳವಾಗಿ
ಒಂದು ಒಂದು ವರ್ಷಕ್ಕೆ ಲೆಕ್ಕ ಹಾಕೋದಾದ್ರೆ ನಾವು ಒಂದು ಮೂರು ಬೆಳೆ ಧಾರಾಳವಾಗಿ ತಗೋಬಹುದು.
ತಗೋಬೋದು.
ಸೊ ಅದೇ ರೀತಿಯಲ್ಲಿ ನೀವು ಗಮನಿಸೋದಾದ್ರೆ ಐದರಿಂದ ಹತ್ತು ವರ್ಷಕ್ಕೆ ಲಾಂಗ್ ಟೈಮ್ ಡ್ಯೂರೇಷನ್ ಇರ್ತದೆ.
ಹೌದು.
ಸೊ ಇದೆಲ್ಲ ಒಂದು ಒಟ್ಟಾರೆ sprinkler irrigation ಬಗ್ಗೆ ಮಾಹಿತಿ ನಿಮಗೆ ಕೊಡೋ ಕೊಡಬೇಕು ಅಂತ ತುಂಬಾ ದಿನದಿಂದ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೇನಾದರೂ ಮಾಹಿತಿ ಬಿಟ್ಟಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇನ್ನೇನಾದರೂ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಅಣ್ಣ ನಮಸ್ಕಾರ ಅಣ್ಣ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ. ಆಯ್ತು, ನಮಸ್ಕಾರ.